ವಾಣಿಜ್ಯ ಬಂದರು ನಿರ್ಮಾಣದ ಹೆಸರಿನಲ್ಲಿ ಮೀನುಗಾರರು ಹಾಗೂ ರೈತರನ್ನ ಒಕ್ಕಲೆಬ್ಬಿಸಿದ್ರೆ ಅಂತಹವರು ಖಂಡಿತ ಉದ್ಧಾರವಾಗುವುದಿಲ್ಲ ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ಹಾಗೂ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಅಂಕೋಲಾದ ಕೇಣಿಯ ಕೋಟೆ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ಉದ್ದೇಶಿತ ವಾಣಿಜ್ಯ ಬಂದರಿನಿಂದ ಸಮಸ್ಯೆಗೆ ಒಳಪಡುವ ಮೀನುಗಾರರ ಸಂಕಷ್ಟವನ್ನ ಆಲಿಸಿದರು. ಬಳಿಕ ಮಾತನಾಡಿದ ಅವರು, ಕೇಣಿಯ ಸುತ್ತಮುತ್ತ ಕೃಷಿ ಹಾಗೂ ಮೀನುಗಾರಿಕೆಯನ್ನ ನಂಬಿ ಬದುಕು ಕಟ್ಟಿಕೊಂಡಿದ್ದ ಜನರನ್ನ ಒಕ್ಕಲೆಬ್ಬಿಸಿ ಅವರ ಬದುಕನ್ನ ಸರ್ವನಾಶ ಮಾಡಲು ಹೊರಟಿದ್ದಾರೆ. ಅಂತಹವರು ಎಂದಿಗೂ ಉದ್ಧಾರವಾಗಲು ಸಾಧ್ಯವಿಲ್ಲ ಎಂದು ಕಿಡಿಕಾರಿದರು.
ನಮ್ಮ ಮೀನುಗಾರ ಬಾಂಧವರು ಜೊತೆಗೆ ಕೃಷಿಕರು ಬಹಳಷ್ಟು ಸಂಖ್ಯೆಯಲ್ಲಿ ಆ ಎಲ್ಲ ಈ ಕಡೆ ನೋಡ್ತಾ ಇದ್ದಾರೆ, ಗದ್ದೆಯನ್ನು ಹೂಡಿದ್ದಾರೆ, ಕೃಷಿಕರಿದ್ದಾರೆ, ಮೀನುಗಾರ ಜನ ಇದ್ದಾರೆ. ಎಲ್ಲರ ಜೊತೆಗೆ ಒಂದು ಈ ಒಂದು ಯೋಜನೆ ತಂದು ಚೆಲ್ಲಾಟ ಆಡ್ತಾ ಇದ್ದಾರೆ. ಬಹಳ ಬೇಜಾರಾಗಿರುವುದು ಮೊನ್ನೆ ಮೊನ್ನೆ ನೋಡಿದಂತ ಆ ಡೈರಿಗಳು, ಆ ಡೈರಿನಲ್ಲಿ ಇರುವಂತ ಹೆಸರುಗಳು, ಆ ಹೆಸರು ಬಿಟ್ಟಿದ್ರೆ ಯಾರೆಲ್ಲ ಲೀಡರ್ಗಳು ಬಂದು ನಿಮ್ಮನ್ನ ನಾವ್ ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ ಅಂತ ಹೇಳ್ಕೊಂಡು ಆಶ್ವಾಸನೆ ಕೊಟ್ಟು ಮುಂದ್ ಮುಂದ್ ಮಾತಾಡಿದ್ದಾರೆ. ಬಹಳಷ್ಟು ಜನರ ಹೆಸರುಗಳು ಕೂಡ ನಾವು ಆ ಡೈರಿಯಲ್ಲಿ ನೋಡಿದ್ದೇವೆ. ಬಹಳ ಏನಕ್ಕೆ ಬೇಜಾರಾಗ್ತಾ ಇದೆ ಅಂದ್ರೆ, ನಾವೇನು ಮೂಕ ಪ್ರಾಣಿಗಳೇನಂತ ತಿಳ್ಕೊಂಡಿದಾರ ಅಂತ. ನಿಮ್ಗೆ ಮಾಡ್ಲಿಕ್ ಬಂದ್ರೆ ಮಾಡ್ತೀವಿ ಅಂತ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ ಸುಖ ಸುಮ್ಮನೆ ಬಂದ್ಕೊಂಡು ಜನರಿಗೆ ಒಗ್ಗೂಡ್ಸ್ಕೊಂಡು ಪಾದಯಾತ್ರೆ ಮಾಡಿ ಅವ್ರ ಕಷ್ಟಗಳನ್ನ, ಅವರ ನೋವುಗಳನ್ನ, ಅವರ ಅಳುಗಳನ್ನ ನೋಡ್ಕೊಂಡು ಮೈಯಲ್ಲಿ ರಕ್ತ ಕುದೀತಾ ಇದೆ, ಸಿಟ್ಟು ಬರ್ತಾ ಇದೆ. ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಈ ತರದಲ್ಲಿ ಈ ತರದಲ್ಲಿ ಮನುಷ್ಯನಿಗೆ ಅಳಿಸಿ ಅಳಿಸಿ ಮಾಡೋದು ಕಷ್ಟ, ಯಾವತ್ತೂ ಸಾರ್ಥಕ ಆಗೋದಿಲ್ಲ ಅಂತ ನಾನು ಇವತ್ತು ಹೇಳಿ ಬಯಸ್ತಾ ಇದ್ದೇನೆ. ಪ್ರತಿಯೊಬ್ಬರ ರಕ್ತ ಹೀರ್ಕೊಂಡು ಯಾವುದೇ ಕೆಲಸ ಇರ್ಲಿ ಮಾಡ್ಬೇಕು. ಯೋಜನೆಗಳು ಬಹಳಷ್ಟು ಬರ್ತಾ ಇದೆ, ಬಹಳಷ್ಟು ಯೋಜನೆಗಳು ಆಗ್ತಾ ಇದೆ, ಎಲ್ಲ ಕಡೆಗೆ ಯೋಜನೆಗಳು ಬರ್ತದೆ. ಬರ್ಲಿ, ಬರ್ಲಿಕ್ಕೇನು ಬೇಜಾರಿಲ್ಲ. ಆ ಯೋಜನೆಗಳು ಬರ್ಬೇಕಾದ್ರೆ ಅಲ್ಲಿರುವಂತ ಜನಗಳನ್ನು ಕೇಳ್ಬೇಕು, ಆ ಜನರ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಬೇಕು. ಯಾವುದೇ ಒಂದು ಇನ್ನೂ ತನಕ ಮನೆ ಕೊಟ್ಟಿಲ್ಲ, ಫಿಶರ್ಮೆನ್ ಜನ ಯಾವ ಇನ್ನೂ ತನಕ ಯಾವ ರೀತಿ ಇದ್ದಾರೆ ಅಂತ ಒಂದ್ ದಿವಸ ನೋಡ್ಲಿಕ್ಕೆ ಬಂದಿಲ್ಲ, ಕೃಷಿಕರು ಹೇಗಿದ್ದಾರೆ ಅಂತ ನೋಡ್ಲಿಲ್ಲ. ಬೆಳಿಗ್ಗೆ ಹೋದವರು ಸಮುದ್ರದ ಮಧ್ಯೆ ರಾತ್ರಿ ಮನೆ ಬರ್ತಾರೆ, ಅವ್ರು ಮೀನ್ ತಿಂದು ತಂದ್ರೆ ಆ ಮೀನನ್ನು ಮಾರಾಟ ಮಾಡ್ಲಿಕ್ಕೆ ನಮ್ಮ ಮಹಿಳೆಯರು ದಿನ ರಾತ್ರಿ ಮಾರ್ಕೆಟ್ ಅಲ್ಲಿ ಕೂತ್ಕೊಳ್ತಾರೆ. ಅದರ ನಡುವೆ ಬಂದು ಇಲ್ಲಿ ಯೋಜನೆಗಳನ್ನು ತಂದು ಇವತ್ತು ಯೋಜನೆ ಮಾಡ್ತೀವಿ ಅಂತ ಹೇಳಿ ಇವತ್ತು ಏನು ಅವರು ಮಾಡ್ತಾ ಇದ್ದಾರೆ.
ಇದು ತಪ್ಪು ಅಂತ ಹೇಳಲಿಕ್ಕೆ ನಾನು ಹೇಳ್ತಾ ಇದ್ದೇನೆ. ಇವತ್ತು ನೀವೆಲ್ಲರೂ ಈ ಬಹಳಷ್ಟು ಒಳ್ಳೆಯ ವಿಚಾರಗಳನ್ನು ಮಾಡಿ ಇವತ್ತು ಕೂಡಿದ್ದೀರಿ. ನಾಡಿದ್ದು ನಮ್ಮ ಜನರಲ್ ಆಗಿ ಓವರಾಲ್ ಆಗಿ ಈಗ ಡಿ ಸಿ ಅವರು ಎಲ್ಲರೂ ಇರ್ತಾರೆ. ಸಾಧ್ಯ ಆದ್ರೆ ನಾನು ಕೂಡ ಆ ದಿವಸ ಬರ್ತೇನೆ. ಬಹಳ ಒಂದು ವಿಚಿತ್ರ ಅಂದ್ರೆ, ಕೆಲವರು ಬಂದು ಇಲ್ಲಿ ಹೇಳ್ಕೊಂಡು ಹೋದ್ರು, ಇದು ಬೇಡ, ನಾವ್ ಇದಕ್ಕೆ ವಿರೋಧ ಇದ್ದೇವಂತ. ಕೆಲವರು ಒಳಗಡೆಗೆ ಮಸಾಲತ್ತನ್ನು ಮಾಡ್ತಾ ಇದ್ದಾರೆ. ಆ ಮಸಾಲೆ ತರ ಅರ್ಥ ಏನಂದ್ರೆ, ಹೇಳೋದು ಇಲ್ಲಿ ಮೇಲಿಂದ ದುಃಖ ಬರ್ಸ್ದಾಗೆ, ಒಳಗಿಂದ ಗುಳು ಮಾಡ್ದಾಗೆ. ಅಂದ್ರೆ ಈ ಎರಡೂ ಕೆಲಸ ನಾನು ದೇವರ ಮುಂದೆ, ನರಸಿಂಹ ದೇವರ ಮುಂದೆ ನಿಂತ್ಕೊಂಡು ಹೇಳ್ತಾ ಇದ್ದೇನೆ. ಆ ಕಂಪನಿ ಯಾವ್ದು, ಕೆಲವೊಬ್ರು ನನ್ನ ಹೆಸರು ಕೂಡ ಹೇಳಿದ್ರಂತೆ, ನಮ್ಗೇನು ಬೇಜಾರಿಲ್ಲ. ಆ ನರಸಿಂಹ ದೇವರು ನಾನು ಬಹಳ ನಂಬ್ತೇನೆ, ಈಗ ನಾನು ಚಿಕ್ಕವಳಿಂದ ಕೂಡ ಆ ನರಸಿಂಹ ದೇವರ ಮೇಲೆ ಆಣೆ ಹಾಕೊಂಡು ಇವತ್ತು ಹೇಳ್ತೇನೆ, ಯಾರು ನಿಮ್ಗೆ ಮೋಸ ಮಾಡಿ ಆ ಹಣವನ್ನು ನುಂಗ್ಕೊಂಡು ನಿಮ್ಗೆ ರಸ್ತೆ ಮೇಲೆ ಹಾಕ್ಲಿಕ್ಕೆ ಪ್ರಯತ್ನ ಪಡ್ತಾರೆ, ಅವ್ರು ಯಾವತ್ತೂ ಉದ್ಧಾರ ಆಗುದಿಲ್ಲ ಅಂತ ನಾನು ಈ ಒಂದು ಮಾತನ್ನು ಬಯಸ್ತಾ ಇದ್ದೇನೆ. ಯಾವುದೇ ಯೋಜನೆ ಬರುವುದಾದ್ರೂ ಬರ್ಲಿ, ಜನರನ್ನು ಕೇಳ್ರಿ, ಅದು ಮಾಡ್ಲಿಕ್ಕೆ ಆಗುತ್ತೆ, ಆಗುತ್ತಾದ್ರೆ ಮಾಡೋಣ, ನಮ್ ಜನರಿಗೆ ನೋಡಿ ಅಂತ. ಅದನ್ನು ಬಿಟ್ಟು ನಮ್ ಜನರ ಕಣ್ಣಲ್ಲಿ ನೀರ್ ತೊಳಿತಾ ಇರೋದು, ನಮ್ ಜನರ ಕಣ್ಣಲ್ಲಿ ರಕ್ತ ಹರಿಸ್ತಾ ಇರೋದು, ದಿನ ರಾತ್ರಿ ಅವ್ರಿಗೆ ಮಲ್ತಾ ಇಲ್ಲ. ಹತ್ತು ತಿಂಗಳು ಆರು ತಿಂಗಳಿಂದ ನಮ್ಮ ಬಲೆಗಾರರು ಅವ್ರ ಜೊತೆಗಿರುವಂತ ಎಲ್ಲ ಸಂಘಟಿಕರು ಹೋರಾಡ್ತಾ ಇದ್ದಾರೆ.
ಜನರ ರಕ್ತ ಹೀರುವ ಯೋಜನೆಗಳು ಯಾವುದೇ ಕಾರಣಕ್ಕೂ ಈ ನೆಲದಲ್ಲಿ ಬರಲು ಬಿಡುವುದಿಲ್ಲ. ಮಾಡಿದ್ದೆಲ್ಲ ಮಾಡಿಸಿಕೊಳ್ಳೋಕೆ ನಾವೇನು ಮೂಕ ಪ್ರಾಣಿ ಎಂದು ಭಾವಿಸಿದ್ದೀರಾ? ಕಂಪನಿಯವರು ಬಿಟ್ಟು ಹೋಗಿದ್ದ ಡೈರಿಯಲ್ಲಿ ಯಾವ ಯಾವ ಮುಖಂಡರ ಹೆಸರು ಇದೆ ಅಂತ ನೋಡಿದ್ರೆ ಇಲ್ಲಿ ತೊಟ್ಟಿಲು ತೂಗುವವರು ಅವರೇ, ಮಗುವನ್ನ ಚಿವುಟುವವರು ಅವರೇ ಎನ್ನುವುದು ಅರ್ಥವಾಗುತ್ತದೆ. ಜನರ ಜೊತೆಗಿರುವಂತೆ ನಾಟಕವಾಡಿ ಇಲ್ಲಿಯ ಮುಗ್ಧ ಜನರ ಭಾವನೆಯ ಜೊತೆ ಚೆಲ್ಲಾಟವಾಡ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ರಾತ್ರಿ ಹಗಲು ನಮ್ಗೆ ನಿದ್ರೆ ಇಲ್ಲ, ಹೊಟ್ಟೆಗೆ ಊಟ ಇಲ್ಲ ಸರಿ. ಮಲಗಿದ್ರೆ ಮಧ್ಯಾಹ್ನ ಮಲಗಿದ್ರು ನಿದ್ರೆ ಬೀಳೋದಿಲ್ಲ, ರಾತ್ರಿ ಮಲಗಿದ್ರು ನಿದ್ರೆ ಬೀಳೋದಿಲ್ಲ. ಒಂದೇ ಯೋಚನೆ ತೀಡ್ತಾ ಮಲಗೋದು ಹೀಗೆ ಒಂಥರ ಹೀಗಾಗ್ತಾ ಇದೆ ನಮ್ಗೆ ಜೀವ.
ಇಲ್ಲ ಇಲ್ಲ, ಟೆನ್ಷನ್ ಮಾಡ್ಬೇಡಿ.
ಇಲ್ಲಿ ಗಂಡು ಮಕ್ಕಳೆಲ್ಲ ಹಗಲು ರಾತ್ರಿ ದುಡಿತಾ ಇದ್ದಾರೆ, ಹೊಟ್ಟೆಗೆ ಊಟ ಇಲ್ಲ, ನೀರಿಲ್ಲ, ಟೈಮ್ ಸರಿ ಅವ್ರಿಗೆ ನಿದ್ರೆ ಇಲ್ಲ, ಟೈಮ್ ಸರಿ ಊಟ ಇಲ್ಲ ಮೇಡಮ್. ನಮ್ಮ ಪರಿಸ್ಥಿತಿ ಎಂತಗೂ ಬೇಡ ಮೇಡಮ್, ಆದ್ರೆ ದುಃಖ ಆಗ್ತದೆ ಮೇಡಮ್.
ಇಲ್ಲ ಇಲ್ಲ, ನೀವು ಅಳ್ಬೇಡಿ ಅಳ್ಬೇಡಿ, ಅದೆಲ್ಲ ಸುಮ್ಮನೆ ಹಂಗೆ ತೆಗೆದುಕೊಂಡು ಮಾಡ್ಲಿಕ್ಕೆ ಆಗುದಿಲ್ಲ.
ನಮ್ಮ ಊರಿನ ಮಕ್ಕಳವರು ಈ ತರ ಕಷ್ಟ ಪಡಿತಾ ಇದ್ದಾರೆ.
ನೋಡುವ, ನಾಡ್ದು ದಿವಸ ಇರ್ತಾರೆ ಇಲ್ಲಿ.
ಆದ್ರೆ ನಮ್ಗಿಷ್ಟು ನಾವು ಹೋರಾಟ ಮಾಡಿದ್ರು, ಇಷ್ಟು ನಾವು ಒದ್ದಾಡಿದ್ರು, ನಾವು ಸಚಿವರಿಗೆ ನಾ ಹೇಳ್ದೆ ಅಂತ ನೀವು ಬೇಜಾರು ತಿಳ್ಕೊಬೇಡಿ.
ನೀವು ಟೆನ್ಷನ್ ಮಾಡ್ಬೇಡಿ.
ನಮ್ ಹೊಟ್ಟೆ ಒಂದ್ ದಿವಸ ಬಂದು ನಮ್ ಕೂಗು ಕೇಳಲಿಲ್ಲ. ಏನು ಆಗ್ತಾ ಇದೆ ನಿಮ್ಗೆ, ಏನ್ ಸಮಸ್ಯೆ ಆಗ್ತಾ ಇದೆ, ನೀವು ಯಾವ ಕಷ್ಟದಲ್ಲಿದ್ರಿ, ದುಃಖದಲ್ಲಿದ್ರಿ, ಸುಖದಲ್ಲಿದ್ರಿ, ಒಂದು ದಿನ ನಮ್ಗೆ ಬಂದ್ ಕೇಳಲಿಲ್ಲ ಮೇಡಮ್. ಹಾ, ಅವಾಗ ಅವ್ರಿಗೆ ನಾವು ತರ್ಬೇಕಾದ್ರೆ ಎಷ್ಟು ಹೋರಾಡಿದೇವೆ, ಎಷ್ಟು ಒದ್ದಾಡಿದೇವೆ. ಖಾಲಿ ಎಂಟೇ ದಿವಸ ಆಗಿದೆ ನಾವು ಹಾಸ್ಪಿಟ್ಲಿಂದ ಅಡ್ಮಿಟ್ ಹಾಕೊಂಡು ಬಂದೆ ಮಂಗಳೂರಿಂದ, ಈ ಸೊಟ್ಟ ಮೂಳಿ ಮುರಿದಿದೆ ಅಂತೇಳಿ. ಆದ್ರೆ ಅಂಥವ್ಳು ಬಂದು ಬೆಲ್ಟ್ ಕಟ್ಕೊಂಡು ನಾನು ಹಗಲು ರಾತ್ರಿ ಹೆಂಗಸ್ರ ಮಹಿಳೆಯರಿಗೆಲ್ಲ ಕೂಡ್ಸ್ಕೊಂಡು ಆಗಾಗ ನಮ್ಮ ಬಾಯಿ ಸ್ವಲ್ಪ ದೊಡ್ಡ ಎಲ್ಲರಿಗೂ ಕೂಡ್ಸ್ಕೊಂಡು ಊರು ಊರು ಎಲ್ಲ ವಾಡ ವಾಡಕ್ಕೆಲ್ಲ ಹೊಕ್ಕಿ ನಾನು ಬಿಸಿಲಲ್ಲಿ ದುಡ್ದಿದ್ದೇನೆ ಅಂತವಳು. ಅದು ನಮ್ಗೆ ದುಃಖ ಆಗ್ತದೆ. ಅವ್ರು ರಾಜಣ್ಣ ಅವ್ರು ಇರ್ಬೇಕಾಯ್ತು ಈ ಟೈಮ್ದಲ್ಲಿ, ನಮ್ಗೆ ಇಷ್ಟು ಕಷ್ಟ ಬರೋದಲ್ಲ ಆಯ್ತು ಮೇಡಮ್. ಸತ್ಯವಾಗ ನಮ್ ಕೂಗ್ ಕೇಳ್ತಿದ್ರು ಅವ್ರು.
ಇಲ್ಲ, ಇರ್ಲಿ, ನೀವು ಟೆನ್ಷನ್ ಮಾಡ್ಬೇಡಿ.
ಈಗ ಅವ್ರು ನಾನು ಏನ್ ತಪ್ಪು ಮಾತಾಡಿದ್ರಿ ನನ್ನಿಂದ ಏನೋ ಒಂದ್ ತಪ್ಪು ಅಕ್ಷರ ಬಂದ್ರೆ ನೀವು ಸ್ವಲ್ಪ ಕ್ಷಮಿಸಿ ನನ್ನ.
ಹಾಗೆ ಏನ ಅವ್ರು ಮಾಡಿದಾಗ ಎಲ್ಲ ಆಗ್ತದಂತೆಲ್ಲಮ್ಮ, ನೀವು ಟೆನ್ಷನ್ ಮಾಡ್ಬೇಡಿ. ಹಂಗ್ ಹಂಗ್ ಮಾಡ್ಬೇಡಿ, ಹಂಗ್ ಮಾಡ್ಬೇಡಿ, ಬೇಡಿ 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 ಬೇಡಿ, ಇಲ್ಲ ಇಲ್ಲ ಇಲ್ಲ.
ಇಷ್ಟೇ ನಾನು ಎರಡು ಮಾತು ಮುಗಿಸ್ತೀನಿ ಅಂತ.
ಒಂದು ವೇಳೆ ಬಡ ಮೀನುಗಾರರಿಗೆ ಮೋಸ ಮಾಡಿದರೆ ನರಸಿಂಹ ದೇವರಾಣೆ ಅವರು ಎಂದಿಗೂ ಉದ್ಧಾರವಾಗುವುದಿಲ್ಲ ಎಂದರು. ಇನ್ನು ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಸೂರಜ್ ನಾಯ್ಕ್, ಬಾವಿಕೇರಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷೆ ಸರಿತಾ ಬಲೇಗಾರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಗದೀಶ್ ನಾಯ್ಕ್, ಬಿಜೆಪಿ ಪ್ರಮುಖರಾದ ರಾಜೇಂದ್ರ ನಾಯ್ಕ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಫ್ಯಾಷನ್ ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್. ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. ಒಂದು ಕೆಜಿ ಬಟ್ಟೆಗೆ ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ: ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.